ನೀವು ಕಡೆ ಬರ್ರಮ್ಮ. ಅಮ್ಮ, ನೀವು ಅಲ್ಲಿ ಹೋಗ್ರಿ, ಮುಂದೆ ಹೋಗ್ರಮ್ಮ, ಸರ್ ಜೊತೆಗೆ ಹೋಗ್ರಮ್ಮ.
ರೇಖಾ ಕೊಡು. ಯಾಕಂದ್ರೆ ಬಹಳ ನೊಂದಿರೋ ಹೆಣ್ಮಗಳು, ಸಂಸಾರ ಹಾಳು ಮಾಡ್ಕೊಂಡಿರೋ ಹೆಣ್ಮಗಳು ಇದರಿಂದ. ಹಾಗಾಗಿ ಇವಾಗ ನೀವಿಬ್ರು ನಮ್ಮ ಮೋಕ್ಷಮ್ಮ ಗ್ರಾಹಕೂಸದ ಇದೇ ಮದ್ಯ ನಿಷೇಧ ಆಂದೋಲನ ಬಹಳ ದೊಡ್ಡ ಹೋರಾಟಗಾರ್ತಿ, ಹಾಗೆ ನಮ್ಮ ಪಕ್ಷದ ಮಹಿಳಾ ಘಟಕದ ಅಧ್ಯಕ್ಷರಾದ ಆಶಾ ವೀರೇಶ್ ಅವರಿಬ್ರು ಆ ಎಂಡನ ಈ ಪಾಕೆಟ್ಗಳ ಮೇಲೆ ಸುರಿಬೇಕು ಅಂತ ಕೇಳ್ಕೊಳ್ತೀನಿ. ಆಮೇಲೆ ಅದಕ್ಕೆ ನಮ್ಮ ರೇಖಾ ಎಲ್ಲವ ಅದಕ್ಕೆ ಬೆಂಕಿ ಹಚ್ಬೇಕು, ಬೆಂಕಿ ಹಚ್ಬೇಕು. ಇರ್ಲಿ ಇರ್ಲಿ, ಹೆಣ್ಮಕ್ಳು ನೋಡ್ಲಿ ಅದ್ ಹೆಂಗ್ ತೆಗಿತಾರೆ ಅಂತ. ಗಂಡಸರು ಕಷ್ಟ ಅವ್ರಿಗೂ ಗೊತ್ತಾಗಬೇಕು. ಕುಡಿಯುವಾಗ ಅವ್ರಿಗೆ ಎಷ್ಟು ಅಂದ್ರೆ ಅದು ಕಚ್ಚಿ ಗಿಚ್ಚಿ ಏನೇನೋ ಮಾಡಿ ಆತ್ರದಲ್ಲಿ ಮಾಡ್ತಾರೆ. ಏಯ್ ನೀನ್ ಹಾಕು ಕೊಡ ಅವ್ರಿಗೆ. ಇರ್ಲಿ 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 ಇರ್ಲಿ. ನಿಧಾನಕ್ಕೆ ತೆಗೆಯವ, ನಿಧಾನಕ್ಕೆ ತೆಗೆಯವ. ಗಂಡಸರ ಕಷ್ಟ ನಿಮ್ಗೆ ಗೊತ್ತಾಗಬೇಕು. ಸಾರಾಯಿ ನಿಷೇಧ ಮಾಡ್ಬೇಕು ಅಂತೀರಲ್ಲ. ಸಾರಾಯಿ ಬೇಡ, ಸಾರಾಯಿ ಬೇಡ, ಬೀರು ಬೇಡ, ಬೀರು ಬೇಡ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ KRS ಪಾರ್ಟಿಗೆ ಭ್ರಷ್ಟರೇ,
ಶಿಕ್ಷಣ ಬೇಕು, ಶಿಕ್ಷಣ ಬೇಕು, ನೀರು ಬೇಕು, ನೀರು ಬೇಕು. ಜೈ, ಜೈ. ಪವಿತ್ರ ರಾಜಕಾರಣ ಬಿಟ್ಟು ತೊಲಗಿ, ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ.
ಪ್ರೇಮಿಗಳೇ, ಹೀಗೆ ನಮ್ಮ ಪಕ್ಷದ ಮಹಿಳಾ ಸೇನಾನಿಗಳು ಮದ್ಯಕ್ಕೆ ಬೆಂಕಿ ಬೆಂಕಿ ನಿಧಾನ ಕಚ್ಚವ, ನಿಧಾನ ಕಚ್ಚವ, ನಿಧಾನಕ್ಕಾಗುತ್ತೆ ಅದು. ಅದು ಸಾರಾಯಿ ಬೇಗ ಅಂಟ್ಕೊಳ್ಳುತ್ತೆ, ಹತ್ಕೊಳ್ಳುತ್ತೆ ಅಲ್ವೇನ್ರಪ್ಪ? ನಿಧಾನಕ್ಕೆ ಇಲ್ಲ ಒಂದೆರಡು ಪೇಪರ್ ಆದ್ರೂ ಕೊಡೋಣ.
ಗಂಗಪ್ಪ, ಪೇಪರ್ ಹಾಕ.
ಅಂಟುತ್ತೆ, ಹತ್ಕೊಳ್ಳುತ್ತೆ ಅದು.
ಅದರ ಮೇಲೆ ಒಂದು ಹಾಕ ಗಂಗಪ್ಪ, ಪ್ಲಾಸ್ಟಿಕ್ ಹಾಕು, ಪ್ಲಾಸ್ಟಿಕ್ ಹಾಕು.
ಪೇಪರ್, ನ್ಯೂಸ್ ಪೇಪರ್ ತರದ್ ಏನಾದ್ರು ಕೊಡೋಣ, ಆಗುತ್ತೆ. ನ್ಯೂಸ್ ಪೇಪರ್ ತರದ್ ಏನಾದ್ರು ಕೊಡೋಣ, ಆ ಕಡೆ ಈ ಕಡೆ ತಗೊಂಡ್ಬರೋಣ. ಇಲ್ಲ ಇಲ್ಲ, ಏ ಆಶಾ ನಿಂದ ಆಯ್ತಮ್ಮ, ತಗೊಂಡು ಚೆಲ್ಬಿಟ್ಟೆ. ಅದ್ರ ಮೇಲೆ ಇದ್ರ ಮೇಲೆ ಚೆಲ್ಲು ಅಂದ್ರೆ ಅದು ಬೇಡ. ಅದು ಸಾರಾಯಿಗೆನೆ ಬೆಂಕಿ ಹಚ್ಚಿದ್ರೆ ಪೆಟ್ರೋಲ್ ತರ ಉರಿಯುತ್ತೆ. ಆಗ್ತಾ ಇದೆ, ಆಗ್ತಾ ಇದೆ, ಆಗ್ತಾ ಇದೆ. ಇನ್ನೊಂದೆರಡು ಪೇಪರ್ ಗೀಪರ್ ತಂದು ಹಾಕ್ರಣ, ಸ್ವಲ್ಪ ಬೆಂಕಿ ಹಾಕ್ರಿ. ಏಯ್ ಗಾಡ್ ನಮ್ ಬ್ಯಾಗ್ ಬಿಟ್ಕೊಳ, ನಾಳೆ ಬೇಡವಾ? ನೋಡಿದ್ರ ಹೆಂಗ್ ಹತ್ಕೊಳ್ತು. ಈ ರೀತಿ ದುಷ್ಟ ಶಕ್ತಿಗಳ ನಿವಾರಣೆ ಆಗಲಿ, ರಾಜ್ಯದ ಜನರನ್ನ ಕಾಡ್ತಾ ಇರುವಂತಹ ಪಿಡುಗುಗಳು ನಾಶವಾಗಲಿ, ದುಷ್ಟ ಜನರ ಮನಸ್ಸಿನಲ್ಲೂ ಸದ್ಭಾವನೆಗಳು ಮೊಳೀಲಿ ಅಂತ ನಾವು ಈ ಸಂದರ್ಭದಲ್ಲಿ ದೇವರಲ್ಲಿ ಕೇಳ್ಕೊಳ್ಳೋಣ. ಕಳಬೇಡ, ಕಳಬೇಡ ಅನ್ಬೇಕು, ಕೊಲಬೇಡಲ್ಲ.
ಕೊಲಬೇಡ,
ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ,
ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ.
ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಇದೆ.
ಇದೇ ಅಂತರಂಗ ಶುದ್ಧಿ, ಇದೆ. ಬಹಿರಂಗ ಶುದ್ಧಿ ಇದೆ.
ಕೂಡಲ ಸಂಗಮ ದೇವನ ಒಲಿಸುವ ಪರಿ.
ಕೂಡಲ ಸಂಗಮ ದೇವನ ಒಲಿಸುವ ಪರಿ.
ಮನೆಯೊಳಗೆ ಮನೆಯೊಡೆಯ ನಿದ್ದಾನೋ ಇಲ್ಲವೋ,
ಮನೆಯೊಳಗೆ ಮನೆಯೊಳಗೆ ಇಲ್ಲವೋ ಎಲ್ಲವೋ,
ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ,
ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ, ಮನೆಯೊಳಗೆ ರಸ ತುಂಬಿ, ಮನೆಯೊಳಗೆ
ಮನೆಯೊಳಗೆ ರಜ ತುಂಬಿ, ಮನೆಯೊಳಗೆ ಮನೆಯೊಡೆಯ ನಿದ್ದಾನೋ ಇಲ್ಲವೋ,
ಮನೆಯೊಳಗೆ ಇದ್ದಾನೋ ಎಲ್ಲವೋ, ತನುವಿನಲ್ಲಿ ಹುಸಿ ತುಂಬಿ, ಮನದಲ್ಲಿ ವಿಷಯ ತುಂಬಿ,
ತನುವಿನಲ್ಲಿ ಹುಸಿ ತುಂಬಿ, ಮನದಲ್ಲಿ ವಿಷಯ ತುಂಬಿ, ಮನೆಯೊಳಗೆ ಮನೆಯೊಡೆಯ ಇಲ್ಲ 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 ಕೂಡಲ ಸಂಗಮ ದೇವ.
ಮನೆಯೊಳಗೆ ಮನೆಯೊಡೆಯ ಇಲ್ಲ ಇಲ್ಲ ಇಲ್ಲ. ಕೂಡಲ ಸಂಗಮ ದೇವ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಾರ್ಟಿಗೆ, ಭ್ರಷ್ಟರೇ,
ಪವಿತ್ರ ರಾಜಕಾರಣ ಬಿಟ್ಟು ತೊಲಗಿ, ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ, ನಿರ್ಮಿಸೋಣ.
ನಾಡ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಾರ್ಟಿಗೆ.
ನಿರ್ಮಿಸೋಣ. ನಿರ್ಮಿಸೋಣ. ನಿರ್ಮಿಸೋಣ.
ಸಾರಾಯಿ ಬೇಡ, ಬೀರು ಬೇಡ, ಜಾರಿ ಮಾಡಿ, ಜಾರಿ ಮಾಡಿ,
ಶಿಕ್ಷಣ ಬೇಕು, ನೀರು ಬೇಕು, ಮದ್ಯ ನಿಷೇಧ ಜಾರಿ ಮಾಡಿ, ಅಕ್ರಮ ಮದ್ಯ ಮಾರಾಟ ತಡೆಗಟ್ಟಿ,
ತಡೆಗಟ್ಟಿ, ತಡೆಗಟ್ಟಿ, ಮದ್ಯ ನಿಷೇಧ ಜಾರಿ ಮಾಡದ ಸರ್ಕಾರಕ್ಕೆ,
ಧಿಕ್ಕಾರ ಧಿಕ್ಕಾರ,
ಮದ್ಯ ನಿಷೇಧ ಜಾರಿ ಮಾಡದ ಭ್ರಷ್ಟ ಜೆಸಿಬಿ ಪಕ್ಷಗಳಿಗೆ, ಅಕ್ರಮವಾಗಿ ಮದ್ಯ ಮಾರಾಟ ಮಾಡುವ ಸಮಾಜ ಘಾತಕರಿಗೆ, ಅಕ್ರಮವಾಗಿ ಮದ್ಯ ಮಾರಾಟ ಮಾಡುವ ಕಳ್ಳ ಖದೀಮರಿಗೆ, ಅಕ್ರಮ ಮದ್ಯ ಮಾರಾಟಕ್ಕೆ ಕುಮ್ಮಕ್ಕು ಕೊಡುವ ಪೊಲೀಸ್ ಮತ್ತು ಅಬಕಾರಿ ಇಲಾಖೆಯ ಭ್ರಷ್ಟ ಅಧಿಕಾರಿಗಳಿಗೆ, ಕರ್ನಾಟಕ ಮಾತೆಗೆ, ಕನ್ನಡಾಂಬೆಗೆ, ಸಿರಿಗನ್ನಡಂ ಗೆಲ್ಗೆ.
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಜೈ. ಸಿರಿಗನ್ನಡಂ ಬಾಳ್ಗೆ.
Thank you.
Jai.